ಈಗ ಈಗ ಸರ್, ಈಗ ಜಾತಿ ಗಣ ಜಾತಿ ಗಣ ಸರ್, ಜಾತಿ ಗಣತಿ ವಿರೋಧಿಸಿ ಲಿಂಗಾಯತ್
ಇದೇ ಮೊದಲನೇ ಬಾರಿಗೆ ಜಗದೀಶ್ ಶೆಟ್ಟರ್ ಮನೆಗೆ ಭೇಟಿ ನೀಡಿದ್ರಿ sir. ಇದು ಇದೇ first time ಭೇಟಿ.
First time I think
ಯಾವುದು? ಇಲ್ಲ, ಹಿಂದೇನೂ ಬಂದಿದ್ದೆ ನಾನು ಇವ್ರ ಮನೆಗೆ.
Jagadish Shettar ಮನೆಗೆ ಫಸ್ಟ್.
ಇವರು ಜಗದೀಶ್ ಶೆಟ್ಟರ್ ಹಿಂದೆ, ಆಗ ಅವರು ಬಿ ಜೆ ಪಿನಲ್ಲಿದ್ದಾಗಲೇ ಬಂದಿದ್ದೆ ನಾನು.
ಹೌದು,
ಅವ್ರ ತಂದೆಯವರು ಪಕ್ಕದ ಮನೆಯಲ್ಲಿ ಬಂದಿದ್ದೆ.
ಅಲ್ಲಿ ಹಳೆ ಮನೆ ಇತ್ತು ಅವ್ರದ್ದು.
ಈಗ ನಾನು ಧಾರವಾಡ ಇದಕ್ಕೆ ಬಂದಿದ್ನಲ್ಲ, ಬೆಲ್ಲದವರ
ಕಾರ್ಯಕ್ರಮ ಹುಟ್ಟು ಹುಟ್ಟು ಅಭಿನಂದನೆ ಕಾರ್ಯಕ್ರಮ.
ಅಭಿನಂದನಾ ಸಭೆಗೆ ಬಂದಿದ್ದೆ.
Labour department.
ಮತ್ತು ನಮ್ಮ ಸಂತೋಷ್ ಲಾಡ್ ಅವರು ಕೂಡ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದರು, ಅದಕ್ಕೆ ಬಂದಿದ್ದೆ. ಆಗ ಹೆಂಗೂ ಹುಬ್ಳಿಲಿ ಉಳ್ಕೊತಾ ಇದ್ದೀರಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬರ್ರಿ ಅಂತ ಕರೆದಿದ್ರು. ಆಗ ನನಗೆ ಗೊತ್ತಿಲ್ಲ ಇವರು ಹುಟ್ಟದಬ್ಬ ಅಂತ. ಇಲ್ಲಿ ಬಂದು ಬಂದ ಮೇಲೆ ಗೊತ್ತಾಯಿತು ಹುಟ್ಟದಬ್ಬ ಅಂತೇಳಿ. ಸೊ ಹುಟ್ಟದಬ್ಬಕ್ಕೆ ವಿಶ್ ಮಾಡಿದಾಗೂ ಆಗ್ತದೆ, ತಿಂಡಿನೂ ತಿಂದಾಗ ಆಗ್ತದೆ. ತಿಂಡಿ ಎಲ್ಲರ ತಿನ್ಬೇಕಲ್ಲ, ನೀ ಕರೆದ್ರೆ ನಿನ್ನ ಮನೆಗೂ ಬರ್ತೀನಪ್ಪ.
ಸರ್ ಈಗ ಸರ್ ಸರ್ ಈಗ ಲಿಂಗಾಯತ್ ನಾಯ ಲಿಂಗಾಯತ್ ನಾಯಕರು ಮಹಾ ಅಧಿವೇಶನ ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಸರ್ ಮುಂದಿನ ವಾರ ಜಾತಿ ಗಣತಿ ವಿರೋಧ.
ನೋಡಪ್ಪ, ಕೇಳಿ, ಇಲ್ಲಿ ನನಗೂ ಗೊತ್ತಿಲ್ಲ. The contents of the report I do not know. The contents of the report they do not know. Nobody knows. ರಿಪೋರ್ಟಿಗೆ ಗೊತ್ತು ಬಂದಿಲ್ಲ, ಸುಮ್ಮನೆ ಊಹೆಗಳ ಮೇಲೆ ಮಾಡಬೇಕಲ್ವಾ? ಹಾಂ, ಊಹೆಗಳಲ್ವೇನ್ರಿ? ಯಾವ ಸೀನ್ the report?
Leak ಆಗಿದೆ ಅಂತೇಳಿ ಚರ್ಚೆ ನಡೆದಿತ್ತು.
ಅಲ್ಲ, ಎಲ್ಲಿದೆ? ಯಾವಾಗ ಲೀಕ್ ಆಯ್ತಂತೆ?
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಸರ್,
ಎಲ್ಲಿ ಯಾವಾಗ ಲೀಕ್ ಆಯ್ತಪ್ಪ?
ಸರ್, ನಿಮ್ಮವರೇ ಮಾತಾಡ್ತಾರೆ, ವೈಜ್ಞಾನಿಕವಾಗಿ
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಲೀಕ್ ಆಗಿದೆ ಅಂತ.
ಸುಳ್ಳು ಸುಳ್ಳು.
ವೈಜ್ಞಾನಿಕವಾಗಿ ವರದಿ ಬರಬೇಕು ಅಂತ ಹೇಳ್ತಾರೆ.
ಲೀಕ್ ಆಗಿದೆ ಅಂತ ಅಲಿಗೇಷನ್ ಮಾಡಿದ್ದು ನಮ್ಮ ಸರ್ಕಾರ ಇದ್ದಾಗಲೇ, ಗೊತ್ತಾಯ್ತಾ ನಿನಗೆ? ಅದು ಗೊತ್ತಿಲ್ಲ. ನೀವು ಏನು ಮಾಡೋದು? ನಾವು ಹಿಂಗೆ ಕೇಳ್ತೀರಿ, ಪ್ರಶ್ನೆ ಕೇಳ್ತೀರಿ ನಮಗೆ.